Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಎಪಿಸೋಡ್ನಲ್ಲಿ Yajamana ಧಾರಾವಾಹಿಯು ಭಾವನಾತ್ಮಕ ಹಾಗೂ ತೀವ್ರ ಸಂಗತಿಗಳನ್ನೊಳಗೊಂಡಿದೆ. ಎಪಿಸೋಡ್ ಆರಂಭವಾಗುವಾಗಲೇ ಮನೆಗೆ ಹೊಸ ಬಿಕ್ಕಟ್ಟಿನ ವಾತಾವರಣವಿದೆ. ಪಾತ್ರಗಳ ನಡುವಿನ ಬದಲಾಯಿಸುತ್ತಿರುವ ಸಂಬಂಧಗಳು ಮತ್ತು ಮನಸ್ಸಿನ ಸ್ಥಿತಿಗಳು ಧಾರಾವಾಹಿಯ ತೀವ್ರತೆಯನ್ನು ಮತ್ತಷ್ಟು ಗಂಭೀರವಾಗಿಸುತ್ತವೆ. ಬೆಳಗಿನ ಜಾವದಲ್ಲಿ ಝಾನ್ಸಿ ತಡವಾಗಿ ಎದ್ದಾಗಲೇ ಭಾವನೆಗಳಿಂದ ತುಂಬಿದ್ದಾಳೆ. ರಾತ್ರಿಯಲ್ಲಿ ರಘು ಅವಳಿಗೆ ತಿರುಗಿ ಬಿಟ್ಟಿದ್ದು ಅವಳಿಗೆ ಬೇಸರ ತಂದಿದೆ. ಈ ಹಿನ್ನೆಲೆಯಲ್ಲಿ ಝಾನ್ಸಿ ಮನಸ್ಸಿನಲ್ಲಿ ಶಂಕೆ ಮತ್ತು ನಿರಾಶೆ ಕೂಡ ಬೆರೆತು ಹೋಗಿವೆ. ಪಲ್ಲವಿಯ ತೀರಾ ಯಥತಪ್ಪಿನಿಂದ ಮನೆಗೆ ಹೊಸ ಬಿಕ್ಕಟ್ಟನ್ನು ತಂದಿದ್ದರೆ, ಈಗ ಝಾನ್ಸಿ ಮತ್ತು ರಘುವಿನ ಸಂಬಂಧವೂ ಗಂಭೀರ ಹಂತ ತಲುಪಿದೆ. ಇದುವರೆಗೆ ತಾಳ್ಮೆಯಿಂದ ಇದ್ದ ಝಾನ್ಸಿ ಕೊನೆಗೆ ರಘುವಿಗೆ ನೇರವಾಗಿ ಕೇಳುತ್ತಾಳೆ, ಈ ರಾತ್ರಿಯೂ ಬೇರೆ ಕೋಣೆಯಲ್ಲಿ ಮಲಗ್ತೀಯಾ ಎಂದು. ರಘು ನಿಷ್ಕಳಂಕವಾಗಿ ಉತ್ತರಿಸುತ್ತಾನೆ, ಹೌದು, ನಾನು ನನ್ನ ಕೋಣೆಯಲ್ಲಿ ಮಲಗ್ತೀನಿ. ಇದಕ್ಕಿಂತ ಶ್ರೇಷ್ಠ ಅಂತ್ಯ ಬೇರೆ ಏನು ಇರೋಕೆ ಸಾಧ್ಯ ಇಲ್ಲ. ಈ ಉತ್ತರ ಕೇಳಿ ಝಾನ್ಸಿಗೆ ದಿಕ್ಕು ತಪ್ಪುತ್ತದೆ. ಆದರೆ ಅವಳು ತಾನೇ ತನ್ನ ತಪ್ಪನ್ನು ಎಲ್ಲಿ ಮಾಡಿದ್ದಾಳೆ ಎಂಬ ಅರಿವು ಅವಳ ಕಣ್ಣಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ರಘು ಸಹ ತನ್ನ ನೋವನ್ನು ತಡೆಯಲಾಗದೆ ಹೇಳುತ್ತಾನೆ, ನಾನು ನಿನ್ನನ್ನು ನಂಬಿದೆ, ಆದರೆ ನಿನ್ನ ನಡೆ ನನ್ನ ವಿಶ್ವಾಸವನ್ನೇ ನಾಶ ಮಾಡಿದೆ. ಈ ಮಾತುಗಳು ಝಾನ್ಸಿಗೆ ಗುಂಡಿಗೆ ಗುದ್ದಿದಂತೆ ಆಗುತ್ತದೆ. ಅವಳು ರಘುವಿಗೆ ಸತ್ಯವನ್ನು ಸಮರ್ಪಕವಾಗಿ ವಿವರಿಸಲು ಪ್ರಯತ್ನಿಸುತ್ತಾಳೆ. ಆದರೆ ರಘು ಈಗ ಯಾವುದೇ ವ್ಯಾಖ್ಯಾನ ಅಥವಾ ಕ್ಷಮಾಪಣೆಗೆ ಮುಂದಾಗುವ ಸ್ಥಿತಿಯಲ್ಲಿ ಇಲ್ಲ. ಇದೇ ಸಮಯದಲ್ಲಿ ಪಲ್ಲವಿ ತನ್ನ ಆಟವನ್ನು ಮುಂದುವರಿಸುತ್ತಾಳೆ. ರಘು ಝಾನ್ಸಿಯ ನಡುವೆ ದೂರ ಹೆಚ್ಚಿದಂತೆ ಪಲ್ಲವಿಗೆ ಹೆಚ್ಚು ಸಂತೋಷವಾಗುತ್ತದೆ. ಅವಳು ಮನೆಯಲ್ಲೆಲ್ಲ ತಾನು ದೋಷವಿಲ್ಲದಂತೆ ತೋರಿಸಿಕೊಳ್ಳಲು ಯತ್ನಿಸುತ್ತಾಳೆ. ಆದರೆ ಸೋಮಲತೆಯ ಕಣ್ಣಿಗೆ ಈ ಆಟ ಎಂಟು ಪೆಟ್ಟಿಗೆಗಳಷ್ಟು ಗೋಚರವಾಗುತ್ತಿದೆ. ಸೋಮಲತೆ ಝಾನ್ಸಿಗೆ ನಿಖರವಾಗಿ ಹೇಳುತ್ತಾರೆ, ನೀನು ಒಳ್ಳೆಯವನನ್ನು ಕಳೆದುಕೊಳ್ಳೋ ಹಂತಕ್ಕೆ ಬಂದು ಬಿಟ್ಟಿದ್ದೀಯಪ್ಪ ಎಂದು. ಎಪಿಸೋಡ್ ಮಧ್ಯಭಾಗದಲ್ಲಿ ರಘು ತಮ್ಮ ಕೋಣೆಗೆ ಹೋಗಿ ಭಾವನೆಗಳ ನಡುವೆ ಹೋರಾಟ ನಡೆಸುತ್ತಾನೆ. ಅವನಿಗೆ ಝಾನ್ಸಿಯ ಜೊತೆಗಿನ ದಿನಗಳು ನೆನಪಾಗಿ ಬರುತ್ತವೆ. ಅವಳ ನಗೆ, ಅವಳು ತೋರಿಸಿದ್ದ ಪ್ರೀತಿ ಹಾಗೂ ಅವರ ನಡುವಿನ ಸಂಬಂಧ ಅವನ ಮನಸ್ಸಲ್ಲಿ ಬಂದು ಕಾಡುತ್ತದೆ. ಆದರೆ ಪಲ್ಲವಿಯ ಚಾಲಾಕಿತನ ಮತ್ತು ಝಾನ್ಸಿಯ ಮೂಕತ್ವ ಈ ಸಂಬಂಧವನ್ನು ದೂರಕ್ಕೆ ತಳ್ಳಿದೆ. ಝಾನ್ಸಿ ತಮ್ಮ ಸಂಬಂಧ ಉಳಿಸಿಕೊಳ್ಳಲು ಏನು ಮಾಡಬೇಕು ಎಂದು ಯೋಚಿಸುತ್ತಾಳೆ. ತನ್ನ ತಪ್ಪನ್ನು ಅರಿತು ಅವಳು ಪಕ್ಕದ ಕೋಣೆಗೆ ಹೋಗಿ ಹೃದಯವಿಡಿದು ರಘುವಿಗೆ ಕ್ಷಮೆ ಕೇಳಲು ಬಯಸುತ್ತಾಳೆ. ಆದರೆ ರಘು ಇನ್ನೂ ಮೌನವಾಗಿರುತ್ತಾನೆ. ಈ ಸಮಯದಲ್ಲಿ ಇಬ್ಬರು ಕಣ್ಣು ತುಂಬಾ ನೋವಿನಿಂದ ಭಾವನೆಗಳನ್ನು ಮಾತ್ರ ಹಂಚಿಕೊಳ್ಳುತ್ತಾರೆ. ಮಾತಿಲ್ಲ, ಕತೆಯಿಲ್ಲ, ಆದರೂ ಅಳತೆಗೆ ಮೀರಿದ ನೋವು ಅವರಲ್ಲಿ ಇರುತ್ತದೆ. ಎಪಿಸೋಡ್ ಕೊನೆಯಲ್ಲಿ ಝಾನ್ಸಿ ಮೌನವಾಗಿ ಹಿಂತಿರುಗುತ್ತಾಳೆ. ರಘು ಚುಪ್ಪಾಗಿ ತಮ್ಮ ಹಾಸಿಗೆ ಮೇಲೆ ಮಲಗುತ್ತಾನೆ. ಆದರೆ ಇಬ್ಬರ ಕಣ್ಣುಗಳು ಮಲಗಿಲ್ಲ. ಅಳದ ಕಣ್ಣೀರಿನ ಹಿಂದೆ ಪ್ರೀತಿ ಜೀವಂತವಾಗಿದೆ. ಆದರೆ ನಡುವೆ ನಂಬಿಕೆಯ ಕೊರತೆ ಆ ಪ್ರೀತಿಗೆ ತಡೆ ಸೃಷ್ಟಿಸಿದೆ. ಇನ್ನು ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.